ಶಾಲಾ ಬಸ್ ಮತ್ತು KSRTC ಬಸ್ ನಡುವೆ ನಿನ್ನೆ ನಡೆದಂತಹ ಭೀಕರ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಆ ಶಾಲಾ ಬಸ್ನಲ್ಲಿದ್ದಂತಹ ವಿದ್ಯಾರ್ಥಿನಿ ಜೊತೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಮಾತಾಡಿದ್ದಾರೆ. ಬನ್ನಿ ಕೇಳೋಣ.
ಬಸ್ಸು ನಿನ್ನೆ ಭೀಕರ ಅಪಘಾತ ಅಂತ ಹಿನ್ನೆಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂಥದ್ದು. ಪ್ರತ್ಯಕ್ಷದರ್ಶಿಗಳು ಕೂಡ ಆ ಬಸ್ಸಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಯಾಕಂತಂದರೆ ನಿನ್ನೆ ರಸ್ತೆ ಗುಂಡಿಗಳ ಕಾರಣದಿಂದಾಗಿ ಈ ಅಪಘಾತ ಸಂಭವಿಸಿದೆ ಅಂತೇಳಿ ಸ್ಥಳೀಯರು ಮತ್ತು ಅಲ್ಲಿರುವಂಥ ಏನು ಪ್ರಾಥಮಿಕ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಅದೇ ವಿದ್ಯಾರ್ಥಿನಿ ಕೂಡ, ಬಸ್ಸಲ್ಲಿರುವಂಥ ವಿದ್ಯಾರ್ಥಿನಿ ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮೇಡಮ್, ಏನೇನು ಆಯ್ತಂತ ಅಲ್ಲಿ ಬಸ್ಸಲ್ಲಿ?
ನಂಗೆ ಗೊತ್ತಿಲ್ಲ, ನಾನು ಸೆಂಟರ್ ಕುಂತಿದ್ದೆ. ಅಲ್ಲಿ ಗೌರ್ಮೆಂಟ್ ಬಸ್ ಫಾಸ್ಟಾಗಿ ಬರ್ತಿತ್ತು. ನಮ್ಮ ಅದೇ ಹಿಂದೆ ಕಾರ್ ಬರ್ತಿತ್ತು. ಯಾವುದು ಯಾವ ಬಸ್ ತಪ್ಪಿದೆ ನನಗೆ ಗೊತ್ತಿಲ್ಲ ನಂಗೆ.
ಅಲ್ಲ, ನಿಮ್ಮ ಡ್ರೈವರ್ ಏನಾದರೂ ಸ್ಪೀಡ್ ಇದ್ನಾ ಅಂತ, ಎಷ್ಟು ಮಂದಿ ಇದ್ರಿ ಬಸ್ಸಲ್ಲಿ ನೀವಂತ?
ಬಸ್ಸಲ್ಲಿ ಒಂದು 50 ಮೆಂಬರ್ಸ್ 60 ಮೆಂಬರ್ಸ್ ಇದ್ದೀವಿ. ಬಸ್ ಡೈಲಿ ಹೆಂಗೆ ಹೋಗ್ತಿದೆ ಅದೇ ಥರ ಹೋಗ್ತಿತ್ತು ನಮ್ಮ ಬಸ್ಸು.
ಅಲ್ಲ, ಯಾವ ರೀತಿ ಆಕ್ಸಿಡೆಂಟ್ ಆಯಿತು, ಎಷ್ಟು ಜನರಿಗೆ ಏನಾಗಿತ್ತು ಅಂತ ಒಳಗಡೆ?
ಎಲ್ಲರಿಗೂ ಸ್ವಲ್ಪ ಕಾಲು ಕಟ್ಟಾಗಿದ್ದಾವೆ, ಮತ್ತು ಕಾಲು ಮುರಿದಿದೆ, ಒಬ್ಬೊಬ್ಬರಿಗೆ ತಲೆಗೆ ಪೆಟ್ಟು ಬಿದ್ದಿದೆ.
ಹಾಂ ಹಾಂ, ಅಂದರೆ ಆ ಬಸ್ಲಿಂದನೇ ನಿಮ್ಗೆ ಇದಾಗಿರೋದು, ಆಕ್ಸಿಡೆಂಟ್ ಆಗಿರೋದು. ಅಲ್ಲ, ಇವಾಗ ಜಾಸ್ತಿ ಜನ ನಿಂತ್ಕೊಂಡು ಬರ್ತಾ ಇದ್ರೆ ಏನು ಒಳಗಡೆ ಏನಾದ್ರು?
ಇಲ್ಲ, ಕೂತ್ಕೊಂತಿದ್ರು ಎಲ್ಲರೂ.
ಅಲ್ಲ, 30 ಸೀಟ್ ಇರೋದು ಬಸ್ಸು ಅದು. ನೀವು
ತ್ರೀ ತ್ರೀ ಮೆಂಬರ್ಸು ಕೂಡ್ತಿದ್ರು.
ಹಾಂ
ಮುಂದೆ ಅಲ್ಲಿ ಅಂಕಲ್ ಹತ್ರ ಪ್ಲೇಸ್ ಇದೆ, ಅಲ್ಲಿ ಒಂದು ಸ್ವಲ್ಪ ಕೂಡ್ತಿದ್ರು ಜನ.
ಹಾಂ, ಆಗ್ತಿತ್ತಾ ಎಲ್ರಿಗೂ ಜನ ಇದ್ದಾರೆ?
ಹಾಂ ರೀ, ಆಗ್ತಿತ್ತು.
ಸರ್, ಏನು ಸಲ ಕಳೆದ ಬಾರಿ ಕೂಡ ಏನು ಡ್ರೈವರ್ಗೆ ಒಂದು ಬಾರಿ ಅವರು ಸರಿಯಾಗಿ ಬಸ್ ನಡೆಸೋದಿಲ್ಲ ಅಂತ ಹೇಳಿದ್ದೇನೋ ಒಂದು ನೀವು ದೂರು ಕೂಡ ಶಾಲೆಗೆ ನೀಡಿರುವಂಥದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಅಂತ?
ನಾವು ಒಂದು ಸರ್ತಿ ಕಂಪ್ಲೇಂಟ್ ಮಾಡಿದ್ದೀವಿ ರೀ, ಡ್ರೈವರು ಫಾಸ್ಟ್ ನಡೆಸ್ತಾನೆ ಗಾಡಿ, ಜಗ್ಗಿ ಜನಗಳು ಹಾಕ್ತೀರಿ ನೀವು ಶಾಲೆ ಹುಡುಗರನ್ನ ಅಂತ ಕಂಪ್ಲೇಂಟ್ ಮಾಡಿದ ಮ್ಯಾಗ ಕಬ್ಗಲ್ ಹುಡುಗರನ್ನ ಒಂದು ಸರ್ತಿ ಅವರು ಕ್ಯಾನ್ಸಲ್ ಮಾಡಿದರು. ಕುರ್ಡಿ ಮತ್ತು ವಕ್ರಾಣಿ ಎರಡೇ ಹುಡುಗರನ್ನ. ಆದರೂ standing bus daily. Driver change ಮಾಡಂದರೆ ಮಾಡಿಲ್ಲ ರೀ.
ಅಲ್ಲ, ಇವಾಗ 30 ಜನರು ಇಡುವಂಥ ಬಸ್ನ ಒಂದೇ ಬಾರಿ ಒಂದು 60-70 ಹುಡುಗರನ್ನ ಒಂದೇ ಬಾರಿ ಬಸ್ನಲ್ಲಿ ಹಾಕೊಂಡು ಹೋದ್ರೆ ಇದೆಲ್ಲ ಸಮಸ್ಯೆಗೆ ನೇರವಾಗಿ ಕಾರಣ ಅಲ್ಲವಾ?
ಕಾರಣ ಸರ್, ಶಾಲೆ ಆಡಳಿತ ಮಂಡಳಿಯೇ ಕಾರಣ ಅದಕ್ಕೆ.
ಸಂಪೂರ್ಣವಾಗಿ ಆಡಳಿತ ಮಂಡಳಿ ವಿಫಲವಂತೆ.
ಅದು ಹಾಂ, ಅದಕ್ಕೆ ಒಂದು ಸಾರಿ ಕಂಪ್ಲೇಂಟು ಕೊಟ್ಟಿದ್ರೆ ಸಹಿತ ಅವರು ಏನೂ ಇದು ಮಾಡಿಲ್ಲ ರೀ. ಒಂದು ಸರ್ತಿ ಮೊದಲು ಸಣ್ಣ ಬಸ್ ಬಿಟ್ಟಿದ್ರು, ಈಗ ಹೊಸ ಬೇರೆ ಬಸ್ ಬಿಡ್ತೀವಪ್ಪ ಅಂದ್ಕೇಸಿ ಬೇರೆ ದೊಡ್ಡ ಸ್ವಲ್ಪ ಬಿಗ್ ಬಸ್ ಬಿಟ್ಟಿದ್ರು ಸರ್.
ನೇರವಾಗಿ ಅವರ ಡ್ರೈವರೇ ಕಾರಣ ಅಂತೀರಾ ಇದಕ್ಕೆ?
ಡ್ರೈವರ್ ನಿನ್ನೆದು ಘಟನೆ ನೋಡಿದರೆ RTC ಬಸ್ನೊಂದೇ ರಾಂಗ್ ಆದ್ರಿ.
ಮತ್ತೆ ಇವು ರಸ್ತೆಗಳೂ ಸರಿ ಇಲ್ಲ.
ಹಾಂ, ರಸ್ತೆ ಪೂರ ಹದಗೆಟ್ಟದ್ರಿ. ಅಲ್ಲಿ ರಸ್ತೆ ಕೆಟ್ಟ ಸಲುವಾಗಿ ಇದು ಆಕ್ಸಿಡೆಂಟ್ ಆಗ್ಯದ ನೋಡಿರಿ.
ಜಂಪ್.
ಇದಿಷ್ಟು ಪೋಷಕರ ಮಾತಾಗಿರುವಂಥದ್ದು. ಏನೋ ಒಂದು ಕಡೆ ರಸ್ತೆಗಳ ಸಂಪೂರ್ಣವಾಗಿ ಹದಗೆಟ್ಟಿರುವಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಈ ಘಟನೆಗೆ ಒಂದು ಕಾರಣ ಆದರೆ, ಇನ್ನೊಂದು ಕಡೆ ಏನೋ ಶಾಲೆಯ ಆಡಳಿತ ಮಂಡಳಿ ಒಂದು ಜವಾಬ್ದಾರಿಯುತವಾಗಿ ಮಕ್ಕಳನ್ನು ಯಾವ ರೀತಿ ಸುರಕ್ಷತೆಯಾಗಿ ಕರ್ಕೊಂಡು ಹೋಗಬೇಕಾಗಿತ್ತು, ಅದನ್ನು ಬಿಟ್ಟು ಒಂದು 60ರಿಂದ 70 ಮಂದಿನ ಬಸ್ನಲ್ಲಿ ಕರ್ಕೊಂಡು ಹೋಗಿರೋದ್ರಿಂದ ಇದು ಒಂದು ಕೂಡ ಕಾರಣ ಆಗಿರುವಂಥದ್ದು ಪ್ರಾಥಮಿಕವಾಗಿ ಒಂದು ವರದಿಯಲ್ಲಿ ಸಿಕ್ಕಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ತನಿಖೆಯಲ್ಲಿ ಎಲ್ಲ ರೀತಿಯಾದಂಥ ಮಾಹಿತಿ ಸಿಗಬೇಕಾಗಿರುವಂಥದ್ದು. Anil Kumar, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.